ನಾವು ಪ್ರಾರಂಭಿಸುವ ಮೊದಲು ಪ್ರಿಂಟರ್ ಅನ್ನು ಸಂಪರ್ಕಿಸಲು ಹಲವಾರು ಮಾರ್ಗಗಳಿವೆ ಎಂದು ತಿಳಿದುಕೊಳ್ಳುವುದು ಮುಖ್ಯ. ಈ ಮಾರ್ಗದರ್ಶಿಯಲ್ಲಿ ನಾವು ಬ್ಲೂಟೂತ್ ಅಥವಾ USB ಮೂಲಕ ಪ್ರಿಂಟರ್ ಅನ್ನು ಸಂಪರ್ಕಿಸುವುದರ ಮೇಲೆ ಕೇಂದ್ರೀಕರಿಸುತ್ತೇವೆ. ಮೊದಲಿಗೆ ಬ್ಲೂಟೂತ್ ಪ್ರಿಂಟರ್ ಅನ್ನು ವಿಂಡೋಸ್ 10 ಸಿಸ್ಟಮ್ಗೆ ಹೇಗೆ ಸಂಪರ್ಕಿಸುವುದು ಎಂಬುದನ್ನು ನಾವು ಪ್ರದರ್ಶಿಸುತ್ತೇವೆ. ಸೆಟ್ಟಿಂಗ್ಗೆ ಹೋಗಿ. ಸಾಧನಗಳ ಮೇಲೆ ಕ್ಲಿಕ್ ಮಾಡಿ. ಬ್ಲೂಟೂತ್ ಮತ್ತು ಇತರ ಸಾಧನಗಳಲ್ಲಿ ಹೊಸ ಸಾಧನವನ್ನು ಸೇರಿಸಲು ಪ್ಲಸ್ ಚಿಹ್ನೆಯ ಮೇಲೆ ಕ್ಲಿಕ್ ಮಾಡಿ. ಪ್ರಿಂಟರ್ ಹೆಸರಿನ ಮೇಲೆ ಕ್ಲಿಕ್ ಮಾಡಿ ಮತ್ತು ಸಂಪರ್ಕಿಸಲು ಪಾಸ್ವರ್ಡ್ 0000 ನೀಡಿ. ಹೆಚ್ಚಿನ ಬ್ಲೂಟೂತ್ ಆಯ್ಕೆಗಳ ಮೇಲೆ ಕ್ಲಿಕ್ ಮಾಡಿ ಮತ್ತು ಈ ಪ್ರಿಂಟರ್ನ ಹೊರಹೋಗುವ ಪೋರ್ಟ್ ಅನ್ನು ಪರಿಶೀಲಿಸಿ. ಈ ಪೋರ್ಟ್ ಅನ್ನು ನಂತರ ಬಳಸಲಾಗುವುದು ಎಂದು ಗಮನಿಸಿ. ಈಗ ವಿಂಡೋಸ್ 11 ಸಿಸ್ಟಮ್ನಲ್ಲಿ ಬ್ಲೂಟೂತ್ ಪ್ರಿಂಟರ್ ಅನ್ನು ಹೇಗೆ ಸಂಪರ್ಕಿಸಲಾಗಿದೆ ಎಂದು ನೋಡೋಣ. ಸೆಟ್ಟಿಂಗ್ಗೆ ಹೋಗಿ. ಬ್ಲೂಟೂತ್ ಮತ್ತು ಸಾಧನಗಳ ಮೇಲೆ ಕ್ಲಿಕ್ ಮಾಡಿ. ಪ್ರಿಂಟರ್ಗಳು ಮತ್ತು ಸ್ಕ್ಯಾನರ್ಗಳ ಮೇಲೆ ಕ್ಲಿಕ್ ಮಾಡಿ. ಸಾಧನಗಳನ್ನು ಸೇರಿಸಿ ಕ್ಲಿಕ್ ಮಾಡಿ. ಪ್ರಿಂಟರ್ ಹೆಸರಿನ ಮುಂದೆ ಇರುವ ಆಡ್ ಡಿವೈಸ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಕೇಳಿದಾಗ ಪಾಸ್ವರ್ಡ್ 0000 ನೀಡಿ. ಬ್ಲೂಟೂತ್ ಮತ್ತು ಸಾಧನಗಳಿಗೆ ಹಿಂತಿರುಗಿ ಮತ್ತು ಹೆಚ್ಚಿನ ಸಾಧನಗಳನ್ನು ವೀಕ್ಷಿಸಿ ಕ್ಲಿಕ್ ಮಾಡಿ. ಹೆಚ್ಚಿನ ಬ್ಲೂಟೂತ್ ಸೆಟ್ಟಿಂಗ್ಗಳ ಮೇಲೆ ಕ್ಲಿಕ್ ಮಾಡಿ ಮತ್ತು ಈ ಪ್ರಿಂಟರ್ನ ಹೊರಹೋಗುವ ಪೋರ್ಟ್ ಅನ್ನು ಪರಿಶೀಲಿಸಿ. ಈ ಪೋರ್ಟ್ ಅನ್ನು ನಂತರ ಬಳಸಲಾಗುವುದರಿಂದ ಅದನ್ನು ಗಮನಿಸಿ. ಈಗ ಡ್ರೈವರ್ಗಳನ್ನು ಡೌನ್ಲೋಡ್ ಮಾಡಿ ಮತ್ತು ಪ್ರಿಂಟರ್ ಅನ್ನು ಸ್ಥಾಪಿಸಿ. ನಮ್ಮ ವೆಬ್ಸೈಟ್ PosBox ಗೆ ಹೋಗಿ. ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ ಮತ್ತು ನಂತರ ವಿಂಡೋಸ್ಗಾಗಿ ಪ್ರಿಂಟರ್ ಡ್ರೈವರ್ಗಳನ್ನು ಡೌನ್ಲೋಡ್ ಮಾಡಿ. ಪ್ರಿಂಟರ್ ಡ್ರೈವರ್ ಫೈಲ್ ಅನ್ನು ನಿಮ್ಮ ಡೌನ್ಲೋಡ್ ಫೋಲ್ಡರ್ನಲ್ಲಿ ಉಳಿಸಲಾಗುತ್ತದೆ. ಈ ಫೈಲ್ ಅನ್ನು ಕಾರ್ಯಗತಗೊಳಿಸಿ. ಹೆಚ್ಚಿನ ಮಾಹಿತಿಯ ಮೇಲೆ ಕ್ಲಿಕ್ ಮಾಡಿ ಮತ್ತು ಹೇಗಾದರೂ ರನ್ ಮಾಡಿ. ಒಪ್ಪಂದವನ್ನು ಸ್ವೀಕರಿಸಿ ಮತ್ತು ಮುಂದೆ ಕ್ಲಿಕ್ ಮಾಡಿ. ಸ್ಥಾಪಿಸು ಕ್ಲಿಕ್ ಮಾಡಿ ಮತ್ತು ನಂತರ ಮುಗಿಸು ಕ್ಲಿಕ್ ಮಾಡಿ. ಮಾದರಿಯಲ್ಲಿ PosBox ಲೇಬಲ್ ಆಯ್ಕೆ ಮಾಡಿ. ಕಾಮ್ನಲ್ಲಿ ಬ್ಲೂಟೂತ್ ಪ್ರಿಂಟರ್ನ ಹೊರಹೋಗುವ ಕಾಮ್ ಪೋರ್ಟ್ ಅನ್ನು ಆಯ್ಕೆ ಮಾಡಿ.
ನೀವು USB ಕೇಬಲ್ನೊಂದಿಗೆ ಸಂಪರ್ಕಿಸಲು ಬಯಸಿದರೆ ಪ್ರಿಂಟರ್ ಅನ್ನು ಸಂಪರ್ಕಿಸಿ ಮತ್ತು USB port ಆಯ್ಕೆ ಮಾಡಿ. ನೀವು ಸರಿಯಾದ USB ಪ್ರಿಂಟರ್ ಅನ್ನು ಆಯ್ಕೆ ಮಾಡಿದ್ದೀರಿ ಎಂದು ಖಚಿತಪಡಿಸಿಕೊಳ್ಳಿ. ಆದರೆ ಇಲ್ಲಿ ನಾವು ಬ್ಲೂಟೂತ್ ಬಳಸಿ ಸಂಪರ್ಕಿಸುತ್ತಿದ್ದೇವೆ, ಆದ್ದರಿಂದ ನಾವು ಕಾಮ್ ಪೋರ್ಟ್ ಅನ್ನು ಆಯ್ಕೆ ಮಾಡಿ ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡುತ್ತೇವೆ. ಅನುಸ್ಥಾಪನೆಯು ಈಗ ಮುಗಿದಿದೆ. PosBox ಲೇಬಲ್ ಪ್ರಿಂಟರ್ ಅನ್ನು ಸ್ಥಾಪಿಸಲಾಗಿದೆಯೇ ಎಂದು ಪರಿಶೀಲಿಸಲು ನೀವು ಬ್ಲೂಟೂತ್ ಮತ್ತು ಸಾಧನಗಳಿಗೆ ಹೋಗಿ ನಂತರ ಪ್ರಿಂಟರ್ಗಳು ಮತ್ತು ಸ್ಕ್ಯಾನರ್ಗಳಿಗೆ ಹೋಗಬಹುದು. ಮುದ್ರಣ ಆದ್ಯತೆಯಲ್ಲಿ ನಿಮ್ಮ ಲೇಬಲ್ನ ಗಾತ್ರವನ್ನು ನೀವು ಆಯ್ಕೆ ಮಾಡಬಹುದು. 2 ಇಂಚು 1 ಇಂಚಿನ ಲೇಬಲ್ನಂತೆ 50 ಮಿಲಿಮೀಟರ್ ಅನ್ನು 25 ಮಿಲಿಮೀಟರ್ಗೆ ಆಯ್ಕೆ ಮಾಡಿ. 3 2 ಇಂಚುಗಳಿಗೆ 50 ಮಿಲಿಮೀಟರ್ಗೆ 72 ಮಿಲಿಮೀಟರ್ ಆಯ್ಕೆ ಮಾಡಿ. 3 5 ಇಂಚಿಗೆ 75 ಮಿಲಿಮೀಟರ್ ಅನ್ನು 125 ಮಿಲಿಮೀಟರ್ ಆಗಿ ಆಯ್ಕೆ ಮಾಡಿ. ನಿಮ್ಮ ಆಯ್ಕೆಯ ಕಾಗದದ ಗಾತ್ರವನ್ನು ಸಹ ನೀವು ಸೇರಿಸಬಹುದು. ಮುದ್ರಣ ಆಯ್ಕೆ ಸೆಟ್ಟಿಂಗ್ನಲ್ಲಿ ನೀವು ಮುದ್ರಕದ ವೇಗವನ್ನು ಬದಲಾಯಿಸಬಹುದು. ದಯವಿಟ್ಟು ಅದು ಮುದ್ರಕದ ನಿಗದಿತ ವೇಗಕ್ಕಿಂತ ಹೆಚ್ಚಿಲ್ಲ ಎಂದು ಖಚಿತಪಡಿಸಿಕೊಳ್ಳಿ. ದೋಷ ಮುಕ್ತ ಮುದ್ರಣಕ್ಕಾಗಿ ಡೀಫಾಲ್ಟ್ ಮುದ್ರಕದ ವೇಗವನ್ನು ಬಳಸಲು ನಾವು ಶಿಫಾರಸು ಮಾಡುತ್ತೇವೆ. ಮುದ್ರಣದ ಕತ್ತಲೆಯನ್ನು ಸರಿಹೊಂದಿಸಲು ನೀವು ಮುದ್ರಕದ ಸಾಂದ್ರತೆಯನ್ನು ಬಳಸಬಹುದು.